ಕೋಲಾರದ ಜ್ಯೋತಿ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ವಿವಿಧ ಸಮುದಾಯಗಳ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ವಿಧಾನಸಭಾಧ್ಯಕ್ಷ ಯು.ಟಿ. ಖಾದರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಸಂಸದ ಮಲ್ಲೇಶ್ ಬಾಬು, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಪತಿ ಡಾ. ಬಿಕೆ ರವಿ, ವಿಧಾನ ಪರಿಷತ್ನ ಮಾಜಿ ಸಭಾಪತಿ ವಿಆರ್ ಸುದರ್ಶನ್, ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಕೆವಿ ನಾಗರಾಜ ಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ಮಾಗೆ ನಾನು ಅಲ್ಲಿ ಕೂತ್ಕೊಂಡು ಬೇರೆಯವರ ಮಾತನ್ನು ಕೇಳ್ತಿದ್ದೆ. 40
ತೆಗೆದುಕೊಂಡಂತ ಸಿದ್ದರಾಮಯ್ಯನವರ ಆಸಕ್ತಿಯ ಪರಿಣಾಮವಾಗಿ.
Kalyan Kumar S, Vinay Kumar TP, Chikkaballapur ಜಿಲ್ಲೆ.
ಬಳಿಕ ಯು.ಟಿ. ಖಾದರ್, ಯುವ ಸಮೂಹ ಶಿಕ್ಷಣದ ಜೊತೆಗೆ ಮಾನವೀಯ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಶಿಕ್ಷಣ ಪಡೆದ ಬಳಿಕ ಯಾವುದೇ ವೃತ್ತಿಯಲ್ಲಿ ಮುಂದುವರೆದರೂ ಮಾನವೀಯತೆ, ಸೋದರತೆ ಮತ್ತು ಪ್ರೀತಿ, ವಿಶ್ವಾಸ ಗಳಿಸಬೇಕು ಎಂದು ಕರೆ ನೀಡಿದರು.
ಅವರಲ್ಲದೆ ಪಕ್ಕದಲ್ಲಿ ನೋಡ್ಲಿಕ್ಕೆ ಯಾರಿಗೂ ಕೂಡ ಇವತ್ತು ಆಸಕ್ತಿ ಇಲ್ಲ. ಆದ ಕಾರಣ ಇಂಥ ಕಾಲಘಟ್ಟದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಆ ಒಂದು EQ ಬರಬೇಕಾದ್ರೆ ಅದು ಸ್ವಲ್ಪ SQ ಕೂಡ ಬೇಕು. SQ ಅಂತ ಹೇಳಿದ್ರೆ ಅದು ದೇವರ ಭಯ, ಸ್ಪಿರಿಚುವಲ್ ಕಾಂಟೆಂಟ್. ದೇವರ ಭಯ ಯಾರಿಗಿದೆ ಅವ್ರು ಸ್ವಲ್ಪ ಸರಿ ಇರುವಂತ ವಿಚಾರ ಇವತ್ತು ಆಗ್ತದೆ.
ಡಾ. ಬಿಕೆ ರವಿ, ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ತಂತ್ರಜ್ಞಾನವೇ ಎಲ್ಲವನ್ನೂ ನಿರ್ಧರಿಸಬಲ್ಲದು ಎಂಬುದು ಭ್ರಮೆಯ ವಿಚಾರವಾಗಿದೆ.
ಮುಂದೆ ಬರ್ತಕ್ಕಂಥ ದಿನ ತುಂಬಾ ಕರಾಳಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ
ಅದು ಕೇವಲ ಒಂದು ಯಂತ್ರವಷ್ಟೇ, ಅದನ್ನು ಸಮಯೋಚಿತವಾಗಿ ಬಳಸಿಕೊಳ್ಳಬೇಕು. ಆದ್ದರಿಂದ ವಿದ್ಯಾರ್ಥಿಗಳು ಅಧ್ಯಯನದ ಕಡೆ ಹೆಚ್ಚಿನ ಗಮನ ಹರಿಸಿದಾಗ ಮಾತ್ರ ತಮ್ಮ ಜೀವನದಲ್ಲಿ ಉತ್ತಮ ಪ್ರಜೆಯಾಗಲು ಸಾಧ್ಯ ಎಂದರು.
ನೀವು ಹಾಕೊಂಡಾಗ ಅದಕ್ಕೆ ನೀವು ಉತ್ತರ ಕಂಡುಕೊಂಡ್ರೆ ನಿಜಕ್ಕೂ ಕೂಡ ನೀವು ಈ ರಾಷ್ಟ್ರದ ಬಹಳ ಉತ್ತಮ ಪ್ರಜೆಯಾಗಿ ಒಂದು ತಯಾರಾಗಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ.